ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಒಂದು ಗಿಡನ ನಮ್ಮ ಮನೆ ಹತ್ರ ಮತ್ತು ಮನೆ ಮುಂದೆ ಎಲ್ಲ ಹಾಕ್ಕೊಂತು ಅಂದರೆ ನಮಗಿರೋವಂಥ ಕಷ್ಟ ಎಲ್ಲನೂ ಬಗೆಹರಿಯುತ್ತಂತೆ, ಮತ್ತು ಇರೋ ಎಷ್ಟೇ ಸಾಲ ಇದ್ರೂ ಅದು ತೀರುತ್ತೆ ಅಂತ ಎಲ್ಲ ಹೇಳ್ತಾರೆ. ಹಾಗಾಗಿ ಅಲ್ಲಿತ್ತು ಒಂದು ಗಿಡ, ಅದನ್ನು ನಾನು ನರ್ಸರಿನಲ್ಲೆಲ್ಲ ಹುಡುಕ್ದೆ, ಸಿಗಲಿಲ್ಲ. ಆ ಕೆಲವೊಬ್ಬರ ಮನೆಗಳಲ್ಲೂ ಇರೋದನ್ನು ಕೇಳಿದ್ರು ಅವರು ಕೊಡೋದಿಲ್ಲ ಆ ಗಿಡಗಳನ್ನ. ಹಾಗಾಗಿ ನಾನು ಅಲ್ಲಿ ಒಂತ ಇತ್ತು, ಹಾಗಾಗಿ ತಗೊಬಂದೆ ಅದನ್ನು. ದುಡ್ಡನ್ನು ಸಹ ಸೆಳೆಯುತ್ತಂತೆ ಆ ಗಿಡ. ಆ ಗಿಡ ಯಾವುದು ಅಂತ ನೋಡೋಣ ಬನ್ನಿ. ನೋಡಿ, ಇದೇನೆ. ಅಂದರೆ ಇದ್ರ ಹೆಸರು ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋ ಪ್ರಕಾರ ಇದನ್ನು ಬಿಳಿ ಗರಿಕೆ ಇರ್ಬೋದು ಅಂತ ನನ್ನ ಅನಿಸಿಕೆ. ಇದನ್ನು ಮನೆ ಮುಂದೆ ಎಲ್ಲ ಹಾಕ್ತು ಅಂದರೆ ತುಂಬ ಒಳ್ಳೆಯದಂತೆ, ಎಂಥ ಕಷ್ಟ ಇದ್ರೂ ಸಹ ಕಡಿಮೆ ಆಗುತ್ತಂತೆ. ಮತ್ತು ಎಷ್ಟೇ ದುಡ್ಡಿನ ಸಮಸ್ಯೆ ಇದ್ರೂ ಬೇಗನೆ ಸಾಲನೂ ತೀರುತ್ತಂತೆ, ದುಡ್ಡಿನ ಸಮಸ್ಯೆ ಎಲ್ಲ ಕ್ಲಿಯರ್ ಆಗುತ್ತಂತೆ. ತುಂಬಾ ಒಳ್ಳೆಯದಂತೆ ಮನೆ ಮುಂದೆ ಎಲ್ಲ ಇದನ್ನು ಹಾಕ್ಕೊಂತು ಅಂದರೆ ತುಂಬಾ ಒಳ್ಳೆಯದಂತೆ. ನಾನು ಸುಮಾರು ಮನೆ ಮುಂದೆ ಎಲ್ಲ ನೋಡಿದ್ದೀನಿ, ಹಾಕೊಂಡಿರ್ತಾರೆ. ನೋಡಿ, ಇದು ಬಿಳಿ ಗರಿಕೆ ನನಗೆ ಗೊತ್ತಿರೋ ಪ್ರಕಾರ. ಇದು ಅಷ್ಟಾಗಿ ಎಷ್ಟು ಹೆಸರೆಲ್ಲ ನನಗೆ ಗೊತ್ತಿಲ್ಲ, ಗೊತ್ತಿದ್ದರೆ ಕಮೆಂಟ್ ಮಾಡಿ. ನಾನು ಇದನ್ನು ಸ್ವಲ್ಪ ತಗೊಂಡು ಬಂದೆ. ತಗೊಬಂದು ನೋಡಿ ಅದನ್ನು ನೀರಲ್ಲಿ ಹಾಕಿ ಇಟ್ಟಿದ್ದೀನಿ. ಅದು ಒಂದು ಕಡ್ಡಿ ಮುರ್ಕೊಬಂದು ಹಾಕಿದ್ರೂ ಬರುತ್ತಂತೆ. ಹಂಗಾಗಿ ನಾನು ಸ್ವಲ್ಪ ಬೇರಿರೋದನ್ನು ತೊಗೊಬಂದಿದ್ದೀನಿ, ಸ್ವಲ್ಪ ಕಡ್ಡಿನೂ ತೊಗೊಬಂದು ನಾನು ಒಂದು ಬಕೆಟಲ್ಲಿ ನೀರು ತುಂಬಿಸ್ಬಿಟ್ಟು ಆ ನೀರಲ್ಲಿ ಹಾಕಿ ಇಟ್ಟಿದ್ದೆ. ಇವಾಗ ನಾನು ಇದಕ್ಕೆ ಮಣ್ಣು ಮತ್ತು ಗೊಬ್ಬರ ಎಲ್ಲ ಫಸ್ಟೇ ನಾನು ಮಿಕ್ಸ್ ಮಾಡಿ ಇಟ್ಟಿರ್ತೀನಿ. ಹಾಗಾಗಿ ಇವಾಗ ಇದಕ್ಕೆ ನಾನು ಸ್ವಲ್ಪ ಪಾಟೆಲ್ಲನೂ ಗಿಡಗಳು ಒಣಗೋಗಿರೋಂತಹ ವೇಸ್ಟ್ ಪಾಟೆಲ್ಲ ಇತ್ತಲ್ಲ, ಅದನ್ನೆಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡಿ ಚಿಕ್ಕ ಚಿಕ್ಕ ಪಾಟಲ್ಲೇ ನಾನು ಇವಾಗ ಇದನ್ನು ಕಟ್ಟಿಂಗ್ನ ನೆಡ್ತಾ ಇದ್ದೀನಿ ನೋಡಿ. ಫಸ್ಟ್ಗೆ ನಾನು ಈ ಪಾಟೆಲ್ಲ ರೆಡಿ ಮಾಡಿ ಇಟ್ಕೊತೀನಿ. ಅಂದರೆ ಇದು ಮಣ್ಣೆಲ್ಲನೂ ಫಸ್ಟೇ ರೆಡಿ ಮಾಡಿ ಇಟ್ಟಿದ್ನಲ್ಲ ನಾನು, ಸ್ವಲ್ಪ ಕುರಿ ಗೊಬ್ಬರ ಮತ್ತು ಕೊಕೊಪೀಟು ಮತ್ತು ನೀಮ್ ಕೇಕು ಇದೆಲ್ಲನೂ ಮಿಕ್ಸ್ ಮಾಡಿನೇ ಇಟ್ಬಿಟ್ಟಿರ್ತೀನಿ. ಈ ಥರ ಏನಾದ್ರು ಸಡನ್ನಾಗಿ ಬೇಕಾದಾಗ ನಮಗೆ ಕಟಿಂಗ್ ಇಡೋಕ್ಕಾಗಲಿ ಅಥವಾ ಒಂದು ರೀಪಾಟ್ ಮಾಡೋದಕ್ಕಾಗಲಿ ಬೇಕಾಗುತ್ತೆ ಅಂತ ನಾನು ರೆಡಿ ಮಾಡಿ ಇಟ್ಟಿರ್ತೀನಿ. ಯಾಕೆಂದರೆ ತಕ್ಷಣಕ್ಕೆ ನಾವು ಅದೆಲ್ಲನೂ ರೆಡಿ ಮಾಡ್ಕೊಳಕ್ಕೆ ಆಗೋದಿಲ್ಲ ಮಣ್ಣು ಎಲ್ಲನೂ. ಹಂಗಾಗಿ ನಾನು ಫಸ್ಟೇ ರೆಡಿ ಮಾಡಿ ಇಟ್ಟಿರ್ತೀನಿ. ಇವಾಗ ನೋಡಿ, ಅದು ಈ ನರ್ಸರಿನಲ್ಲಿ ನಾವು ಏನಾದರೂ ಗಿಡ ತಂದಿದ್ದಾಗ ಆ ಗಿಡ ರಿಪಾಟ್ ಮಾಡಿ ಆ ಕವರೆಲ್ಲ ಇರುತ್ತೆ ನೋಡಿ, ಆ ಕವರ್ಗೂ ಸ್ವಲ್ಪ ಮಣ್ಣೆಲ್ಲ ತುಂಬಿಸಿ, ಮತ್ತು ಇದು ಅಷ್ಟೇ ವಾಟರ್ ಬಾಟ್ಲಿ ಕುಯ್ದು ನಾನು ಇದನ್ನು ಸ್ವಲ್ಪ ಸೇವಂತಿಗೆ ಗಿಡ ಹಾಕಿದ್ದೆ. ಅದು ಸ್ವಲ್ಪ ಬಂತು, ಸ್ವಲ್ಪ ಹೋಯ್ತು. ಆ ಹೋಗಿರೋದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ನಾನು ಇದಕ್ಕೆ ಪಾಟ್ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಈ ಗಿಡ ಮನೆ ಮುಂದೆ ಹಾಕೋದ್ರಿಂದ ತುಂಬಾ ಒಳ್ಳೆಯದಂತೆ. ನಾನು ಹಂಗಾಗಿ ತಗೊಂಡು ಬಂದು ಕಟಿಂಗ್ ಇಡ್ತಾ ಇದ್ದೀನಿ. ಚೆನ್ನಾಗಿ ಬಂತು ಅಂದರೆ ಅದನ್ನು ಮನೆ ಮುಂದೆ ತಂದು ಇಡೋಣ ಅಂತ ಅಂದ್ಬಿಟ್ಟು ಇವಾಗ ಕಟಿಂಗ್ ಇಡ್ತಾ ಇದ್ದೀನಿ. ಟೆರೆಸಲ್ಲೂ ಸ್ವಲ್ಪ ಗಾರ್ಡನಲ್ಲೂ ಇಡ್ತೀನಿ, ಆಮೇಲೆ ಮನೆ ಮುಂದೆನೂ ಸ್ವಲ್ಪ ಇಡೋಣ ಅಂತ ಅಂದ್ಬಿಟ್ಟು ತಗೊಬಂದಿದ್ದೀನಿ ನೋಡಿ. ಇವಾಗ ಇದನ್ನು ಸ್ವಲ್ಪ ಅದು ಗಿಣ್ ಗಿಣ್ ಥರ ಇರುತ್ತೆ, ಇದು ಬಿದ್ರದ್ದೆಲ್ಲ ಗಿಣ್ ಗಿಣ್ ಥರ ಇರುತ್ತೆ ನೋಡಿ, ಆ ಥರನೇ ಇರುತ್ತೆ. ಅದನ್ನು ಅದು ಗಿಣ್ಣಿರೋತಕ್ಕೆ ಕಟ್ ಮಾಡಿಬಿಟ್ಟು ನೆಟ್ರೂ ಸಹ ಬರುತ್ತಂತೆ ಬೇರು. ಹಂಗಾಗಿ ನಾನು ತಗೊಬಂದಿದ್ದೀನಿ ನೋಡಿ. ಅದು ಸ್ವಲ್ಪ ಅದು ಆ ಹುಲ್ಲೆಲ್ಲನೂ ತೆಗೆದುಬಿಟ್ಟು ಅದು ಸ್ವಲ್ಪ ಗಿಣ್ ಗಿಣ್ಣತಕ್ಕೆ ಕಟ್ ಮಾಡ್ಕೊಳ್ಳಿ, ಒಂದೊಂದು ಇಂಚಷ್ಟು ಕಟ್ ಮಾಡ್ಕೊಂಡು ಹಾಕಿದ್ರೂ ಸಾಕು ಬರುತ್ತೆ. ನಾನು ಅದು ಸ್ವಲ್ಪ ಬೇರಿರೋದನ್ನು ತೊಗೊಬಂದಿದ್ದೀನಿ, ಸ್ವಲ್ಪ ಅದು ಕಡ್ಡಿ ಥರ ಇರೋದನ್ನು ಸಹ ತೊಗೊಂಬಂದಿದ್ದೀನಿ. ನೋಡಿ, ಈಗ ಅದೆಲ್ಲನೂ ಸ್ವಲ್ಪ ಕಟ್ ಮಾಡ್ಕೊಳ್ಳಿ, ಒಂದೊಂದು ಇಂಚಷ್ಟು ಕಟ್ ಮಾಡ್ಕೊಳ್ಳಿ. ಈಗ ಮಾಮೂಲಿ ನಾವು ದಾಸವಾಳ ಕಡ್ಡಿ ಕಟಿಂಗ್ ಎಲ್ಲ ಇಡ್ತೀವಲ್ಲ, ಬೇರೆ ಕಟಿಂಗ್ ಎಲ್ಲ ಇಡ್ತೀವಲ್ಲ, ಅದೇ ಥರನೇ ಸ್ವಲ್ಪ ಅದು ಗಿಣ್ಣಿರುತ್ತೆ ನೋಡಿ, ಆ ಗಿಣ್ಣಿಂದ ಸ್ವಲ್ಪ ಮೇಲೆ ಕಟ್ ಮಾಡ್ಕೊಳ್ಳಿ. ಆ ಗಿಣ್ಣೊಳಗಡೆನೇ ಬೇರು ಬರೋದು. ಹಂಗಾಗಿ ನಾವು ನೋಡಿ ಈ ಥರ ಕಟ್ ಮಾಡ್ತಿದ್ದೀನಲ್ಲ, ಇಷ್ಟಿಷ್ಟುದ್ದ ಸಾಕು. ಅಷ್ಟಿಷ್ಟುದ್ದ ಎಲ್ಲನೂ ಕಟ್ ಮಾಡಿಬಿಟ್ಟು ನಾವು ಕಟಿಂಗ್ ಇಟ್ಟರೆ ಬರುತ್ತೆ, ತುಂಬ ಚೆನ್ನಾಗೂ ಸಹ ಬರುತ್ತೆ. ಇದನ್ನು ನನ್ನ ಫ್ರೆಂಡ್ ಒಬ್ಬರು ಹೇಳಿದರು ನನಗೆ, ಈ ಥರ ಗಿಡ ಸಿಕ್ಕಿದ್ರೆ ತಂದ್ಕೊಡು ನನಗೂ, ಮತ್ತು ನೀನು ತಗೊಬಂದು ಹಾಕು ಅಂತಲೂ ಸಹ ಹೇಳಿದರು. ಅಂದರೆ ನಾನು ನರ್ಸರಿಗೆ ಹೋದಾಗೆಲ್ಲ ಹುಡುಕ್ತಾನೆ ಇದ್ದೆ, ನರ್ಸರಿಗಳಲ್ಲಿ ಸಿಗಲಿಲ್ಲ. ಹಂಗಾಗಿ ನಿನ್ನೆ ನಾನು ಇಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿ ದೇವಸ್ಥಾನದ ಎದುರುಗಡೆನೇ ಹಾಕಿದ್ರು. ಹಂಗಾಗಿ ಸ್ವಲ್ಪ ನಾನು ಒಂದೆರಡು ಕಡ್ಡಿ ಎಲ್ಲನೂ ಕಟ್ ಮಾಡಿಕೊಂಡೆ. ನೋಡಿ, ಇದಂತೂ ತುಂಬ ದೊಡ್ಡದಿದೆ, ಅದು ಗಿಣ್ಣು ಅಷ್ಟೇ ತುಂಬ ಚೆನ್ನಾಗೂ ಬಿಟ್ಟಿದೆ. ಅದು ಈ ಬಿದಿರು ಎಲ್ಲ ಇರುತ್ತೆ ನೋಡಿ, ಆ ಬಿದಿರಲ್ಲೆಲ್ಲ ಗಿಣ್ಣು ಗಿಣ್ಣು ಥರ ಇರುತ್ತೆ ನೋಡಿ, ಆ ಥರ ಇರುತ್ತೆ. ಅದನ್ನು ಹಾಕಿದ್ರೂ ಸಹ ಬರುತ್ತೆ. ಇದನ್ನು ಮನೆ ಮುಂದೆ ಹಾಕೋದ್ರಿಂದ ಸುಮಾರು ಜನಕ್ಕೆ ಕಷ್ಟನೂ ತೀರಿದೆಯಂತೆ, ಮತ್ತು ಅದು ಎಷ್ಟೇ ಸಾಲ ಇದ್ರೂ ಸಹ ತೀರಿದೆ ಅಂತೆ. ಹಂಗಾಗಿ ನೋಡೋಣ, ನಾನು ಟ್ರೈ ಮಾಡೋಣ ಅಂತ ತಗೊಬಂದು ಹಾಕಿದ್ದೀನಿ. ನೋಡೋಣ, ನಮ್ಮದು ಸ್ವಲ್ಪ ಸಾಲ ಎಲ್ಲ ತೀರುತ್ತೋ ಏನೋ, ನಮ್ಮ ಕಷ್ಟನೂ ಬಗೆಹರಿಯುತ್ತೋ ಏನೋ ಅಂತ ಒಂದು ನಂಬಿಕೆಯಿಂದ ತಗೊಬಂದು ಹಾಕ್ತಾಯಿದ್ದೀನಿ. ಎಲ್ಲ ಒಳ್ಳೇದಾದರೆ ಸಾಕು. ಅದರಲ್ಲೂ ಮನುಷ್ಯ ಅಂತ ಹುಟ್ಟಿದ ಮೇಲೆ ಎಲ್ರಿಗೂ ಕಷ್ಟ ಇದ್ದೇ ಇರುತ್ತೆ. ಅದರಲ್ಲೂ ಏನು ಅಂದರೆ ಈ ಮಧ್ಯಮ ವರ್ಗ ವರ್ಗದವ್ರಿಗಂತೂ ತುಂಬಾ ಕಷ್ಟ ಇರುತ್ತೆ. ಈ ಥರದ್ದೆಲ್ಲ ನಾವು ಹಾಕೋದ್ರಿಂದ ಏನೋ ಇದರಿಂದನಾದರೂ ನಮ್ಗೆ ಒಳ್ಳೇದಾಗುತ್ತೇನೋ ಅನ್ನೋ ಒಂದು ನಂಬಿಕೆಯಿಂದ ಹಾಕ್ತಾರೆ ಸುಮಾರು ಜನ. ಅಂದರೆ ಸುಮಾರು ಜನಕ್ಕೂ ಸಹ ಒಳ್ಳೇದಾಗಿದೆಯಂತೆ. ಅದಕ್ಕೆ ನೋಡೋಣ ಅಂತ ನಾನು ತಗೊಂಬಂದು ಹಾಕ್ತಾಯಿದ್ದೀನಿ. ಅಂದರೆ ನಾನು ಇದನ್ನು ಫಸ್ಟ್ ಟೈಮೇ ಹಾಕ್ತಾ ಇರೋದು. ಅಂದರೆ ನನ್ನ ಫ್ರೆಂಡು ತುಂಬ ಕಾನ್ಫಿಡೆನ್ಸಾಗಿ ಹೇಳಿದ್ಲು, ಇಲ್ಲ ಒಳ್ಳೇದಾಗುತ್ತೆ ಹಾಕು ನೀನು ಅಂತ. ಅದಕ್ಕೆ ಅಂತ ತಗೊಬಂದು ನೋಡಿ ಇದೆಲ್ಲನೂ ನಾನು ಕಟಿಂಗ್ ಇಡ್ತಾ ಇದ್ದೀನಿ. ನಿಮಗೆ ಯಾರಿಗಾದರೂ ಈ ಥರ ಸಿಕ್ತು ಅಂದರೆ ಬಿಡೋಕ್ಕೆ ಹೋಗಬೇಡಿ, ತಗೊಬಂದು ಹಾಕ್ಕೊಳ್ಳಿ ಗಾರ್ಡನಲ್ಲಿ ಮತ್ತು ಮನೆ ಮುಂದೆ ಎಲ್ಲ ಹಾಕ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತಂತೆ. ಒಳ್ಳೆಯದಾಗೋದೇ ಮುಖ್ಯ ಅಲ್ವಾ, ಹಂಗಾಗಿ ಸಿಕ್ಕಿದ್ರೆ ಬಿಡಬೇಡಿ, ತಗೊಬಂದು ಹಾಕ್ಕೊಳ್ಳಿ. ಇದು ಪಾಟಲ್ಲೆಲ್ಲ ಹಾಕಿದ್ರೆ ತುಂಬ ಉದ್ದಾಗಿ ಹೋಗುತ್ತೆ, ಇನ್ನೂ ಒಂಥರ ಬುಷಿಯಾಗೂ ಸಹ ಬರುತ್ತೆ. ಅವರು ಅಂದರೆ ಅಲ್ಲಿ ದೇವಸ್ಥಾನದ ಮುಂದೆ ಹಾಕಿದ್ರು, ಅಂದರೆ ಅದು ಸ್ವಲ್ಪ ಕೇರು ಮಾಡಿಲ್ಲ, ಅದಕ್ಕೆ ಅದು ಸ್ವಲ್ಪ ಅಂಡ್ಕೊಂಡಿತ್ತು, ಹೆಂಗೆ ಬೇಕು ಹಂಗಂಗೆ ಬೆಳೆದಿತ್ತು. ಇದು ನಾವು ಪಾಟಲ್ಲೆಲ್ಲ ಹಾಕ್ಬಿಟ್ಟು ನೀಟಾಗಿ ಇದನ್ನು ಮೇಂಟೈನ್ ಮಾಡಿದ್ರೆ ಚೆನ್ನಾಗೂ ಇರುತ್ತೆ, ಮತ್ತು ಫುಲ್ ತುಂಬ ಉದ್ದವಾಗೂ ಸಹ ಬೆಳ್ಕೊಂಡು ಹೋಗುತ್ತೆ ಇದು. ಅಂದರೆ ಇದು ಒಂಥರ ಈ ಜೋಳದಲ್ಲಿ ಒಡೆ ಥರ ಬರುತ್ತೆ ನೋಡಿ, ಆ ಥರನೂ ತುದಿನಲ್ಲಿ ಒಡೆ ಒಡೆ ಥರನೂ ಬಂದಿರುತ್ತೆ. ಅಂದರೆ ನನಗೆ ಗೊತ್ತಿರೋ ಪ್ರಕಾರ ಇದು ಬಿಳಿ ಗರಿಕೆ ಅಂತ ನನಗೆ ಅನಿಸುತ್ತೆ. ನಿಮಗೆ ಗೊತ್ತಿತ್ತು ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಸುಮಾರು ಕಟಿಂಗೆಲ್ಲ ಇಟ್ಟಿದ್ದೀನಿ, ನೋಡೋಣ ಎಷ್ಟು ಬರುತ್ತೆ ಅಂತ. ಎಲ್ಲ ಕಟಿಂಗು ಬರಲಿ ಅಂತ ನನಗೂ ಆಸೆನೇ, ಹಾಗಾಗಿ ಸುಮಾರು ಇಟ್ಟಿದ್ದೀನಿ. ಅವರು ನಮ್ಮ ಮಂಜುವರ್ಗೂ ಸ್ವಲ್ಪ ಬೇಕಂತೆ, ನೀವು ಕಟಿಂಗ್ ಇಟ್ಬಿಟ್ಟು ಅದು ಸ್ವಲ್ಪ ಚೆನ್ನಾಗಿ ಚಿಗುರಿ ಸ್ವಲ್ಪ ದೊಡ್ಡ ಗಿಡ ಆದಮೇಲೆ ಕೊಡಿ ಅಂತಲೂ ಹೇಳಿದ್ದಾರೆ. ಹಂಗಾಗಿ ನಾನು ಸುಮಾರು ಕಟಿಂಗೆಲ್ಲ ಇಟ್ಟಿದ್ದೀನಿ, ನಮಗೂ ಸ್ವಲ್ಪ ಆಗುತ್ತೆ ಅವ್ರಿಗೂ ಸ್ವಲ್ಪ ಆಗುತ್ತೆ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ನೋಡಿ, ಒಂದು ಮೂರು ನಾಲ್ಕು ಪಾಟಲ್ಲೇನೋ ಇಟ್ಟಿದ್ದೀನಿ. ಅಂದರೆ ಪಾಟ್ ಇರಲಿಲ್ಲ ಎಲ್ಲ, ಅಂದರೆ ಡಬ್ಬಿ ಎಲ್ಲ ಕುಯ್ದಿಟ್ಟಿದ್ನಲ್ಲ, ಅದು ಎರಡು ಲೀಟ್ರದ್ದು ನೀರಿನ ಬಾಟ್ಲು.
ಅದರಲ್ಲೂ ಸಹ ಇಟ್ಟಿದ್ದೀನಿ. ಈ ಥರ ಕಟಿಂಗ್ ಇಟ್ಬಿಟ್ಟು ಚೆನ್ನಾಗೆ ಪ್ರೆಸ್ ಮಾಡಿ, ಅಂದರೆ ಟೈಟಾಗಿ ಕುತ್ಕೋಬೇಕಿದು, ಅಲ್ಲಾಡಬಾರ್ದು. ಯಾವುದೇ ಒಂದು ಕಟಿಂಗ್ ಇಟ್ಟಾಗೂ ಅಷ್ಟೇ ಅಲ್ಲಾಡಬಾರ್ದು. ಟೈಟಾಗಿ ಕುತ್ಕೊಂಡಾಗ್ಲೇ ಅದು ನೀಟಾಗಿ ಚಿಗುರು ಬರೋವಂಥದ್ದು. ಈ ಅಲ್ಲಾಡ್ತು ಅಂದರೆ ಅದೇನೆಲ್ಲ ಅಲ್ಲಾಡ್ದಾಗ ಅದು ಕಟಿಂಗು ಚಿಗುರೋದಿಲ್ಲ, ಒಣಗೋಗ್ಬಿಡುತ್ತೆ. ಹಾಗಾಗಿ ನಾವು ಕಟಿಂಗ್ ಇಟ್ಟಾಗ ಈ ಥರ ಬೆರಳಲ್ಲಿ ನೀಟಾಗಿ ಪ್ರೆಸ್ ಮಾಡಬೇಕು, ಟೈಟಾಗಿ ಕುತ್ಕೋಬೇಕದು. ಸ್ವಲ್ಪ ಜಾಸ್ತಿ ಮಣ್ಣು ಹಾಕಿ ಹಾಕಿ ಅದುಮ್ತಾ ಇತ್ತು ಅಂದರೆ ಅದು ನೀಟಾಗಿ ಕುತ್ಕೊಳುತ್ತೆ. ಅದು ಆವಾಗ ಚೆನ್ನಾಗೆ ಚಿಗುರೂ ಸಹ ಬರುತ್ತೆ. ನನಗೂ ಸುಮಾರು ಜನ ಹೇಳಿದ್ದಾರೆ, ಇದರಿಂದ ತುಂಬ ಉಪಯೋಗನೂ ಇದೆ ಮತ್ತು ಉಪಯೋಗ ಆಗಿದೆ ಅಂತಲೂ ಸಹ ಹೇಳಿದ್ದಾರೆ. ನೋಡೋಣ, ಹಂಗಾಗಿ ನಾನು ತಗೊಬಂದು ಹಾಕಿದ್ದೀನಿ. ನಮಗೂ ಒಳ್ಳೇದಾಗಲಿ ಅಂತಲೇ ಆಸೆ ಅಲ್ವಾ, ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರ ನಾನು ಸಹ ತಗೊಬಂದು ಹಾಕಿದ್ದೀನಿ. ಏನೋ ದೇವ್ರ ದಯದಿಂದ ನಮಗೂ ಒಳ್ಳೇದಾಗ್ಬಿಟ್ರೆ ಸಾಕು. ನಾನು ನೋಡಿದ್ದೀನಿ, ಸುಮಾರು ಮನೆ ಮುಂದೆಗಡೆ ಎಲ್ಲನೂ ಸಹ ಹಾಕಿರ್ತಾರೆ, ನಾನು ನೋಡಿದ್ದೀನಿ. ಹಂಗಾಗಿ ನನಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ, ನಮ್ಮ ಫ್ರೆಂಡ್ ಹೇಳಿದ್ಮೇಲೆ ನನಗೆ ಗೊತ್ತಾಗಿದ್ದು. ನೋಡಿ, ಲಾಸ್ಟಲ್ಲಿ ಇವಾಗ ಎಲ್ಲ ಆಯಿತು, ಅದು ಕಟಿಂಗ್ ಇಟ್ಟು ಇವಾಗ ನೀರು ಹಾಕ್ತಾ ಇದ್ದೀನಿ ನೋಡಿ. ನೀರು ಹಾಕ್ಬಿಟ್ಟು ಇದನ್ನು ನೆರಳಲ್ಲಿ ಇಡಿ, ಬಿಸಿಲಲ್ಲಿ ಇಡೋಕ್ಕೆ ಹೋಗಬೇಡಿ. ಇದು ಸ್ವಲ್ಪ ಚೆನ್ನಾಗಿ ಚಿಗುರೆಲ್ಲ ಬಂದು ಸ್ವಲ್ಪ ದೊಡ್ಡದಾಗೋವರೆಗೂ ನೆರಳಲ್ಲೇ ಇಡಿ. ನೀವು ಯಾವುದೇ ಒಂದು ಕಟಿಂಗ್ ಇಟ್ಟರು ಅಷ್ಟೇ ಒಂದು ವಾರ ಹದಿನೈದು ದಿವಸ ನೆರಳಲ್ಲಿ ಇಡಿ, ಬಿಸಿಲಲ್ಲೆಲ್ಲ ಇಡೋಕ್ಕೆ ಹೋಗಬೇಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.